ನಮಸ್ತೆ ಸ್ನೇಹಿತರೆ, ಒಂದನೆಯ ತರಗತಿಯ ಕನ್ನಡ ಸವಿಗನ್ನಡ ಸವಿ ಕನ್ನಡ ಪಾಠದಲ್ಲಿ ಇವತ್ತು ನಾವು ಎರಡನೇ ಪಾಠವಾದಂತಹ ಸಹಕಾರ ಗದ್ಯವನ್ನು ನೋಡುವ. ಸಹಕಾರ ಗದ್ಯದಲ್ಲಿ ಅದು ಒಂದು ಕಥೆಯಾಗಿದೆ. ಒಂದು ಊರು, ಆ ಊರಿನ ಹೆಸರು ಮಲ್ಲಿಗೆಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ತೋಟವಿತ್ತು. ಆ ತೋಟದಲ್ಲಿ ಒಂದು ಕೋಳಿ ತನ್ನ ಮರಿಗಳ ಜೊತೆಯಲ್ಲಿ ವಾಸವಾಗಿತ್ತು. ಅದೇ ತೋಟದಲ್ಲಿ ಗುಬ್ಬಚ್ಚಿ ಮತ್ತು ಪಾರಿವಾಳಗಳು ಕೂಡ ವಾಸವಾಗಿದ್ದವು. ಆ ಊರಲ್ಲಿ ಅಂದರೆ ಅಲ್ಲಿ ಒಂದು ಮಲ್ಲಿಗೆಯ ಹ ಒಂದು ತೋಟ ಇತ್ತು, ಮಲ್ಲಿಗೆ ಹಳ್ಳಿ ಅಂತ ಒಂದು ಹೆಸರು. ಆ ಒಂದು ತೋಟದಲ್ಲಿ, ಆ ಒಂದು ಹಳ್ಳಿಯಲ್ಲಿ ಅಲ್ಲಿರುವಂಥ ಒಂದು ತೋಟದಲ್ಲಿ ಕೋಳಿ ಮರಿಗಳು ಮತ್ತು ಕೋಳಿ ವಾಸವಾಗಿತ್ತು. ಅದೇ ರೀತಿ ಗುಬ್ಬಚ್ಚಿ ಮತ್ತು ಪಾರಿವಾಳಗಳು ಕೂಡ ವಾಸವಾಗಿದ್ದವಂತೆ. ಒಂದು ದಿನ ಕೋಳಿಗೆ ರಾಗಿಯ ಕಾಳುಗಳು ಸಿಕ್ಕವು. ರಾಗಿಯನ್ನು ಹೊಲದಲ್ಲಿ ಬಿತ್ತಿದರೆ ತುಂಬ ರಾಗಿ ಸಿಗುತ್ತದೆ ಎಂದು ಕೋಳಿಗೆ ಅನಿಸಿತು. ಹಾಗೆ ಏನು ಮಾಡಿತು ಕೋಳಿ? ಕೋಳಿ ರಾಗಿಯನ್ನು ಬಿತ್ತಲು ಗುಬ್ಬಚ್ಚಿಯ ಸಹಾಯ ಕೇಳಿತು. ಗುಬ್ಬಚ್ಚಿ ನನ್ನಿಂದ ಆಗದು ಎಂದಿತು. ಯಾಕಂದರೆ ಗುಬ್ಬಚ್ಚಿಗೆ ಅದು ಕಷ್ಟ ಅಂತ ಅನಿಸಿದೆ ಏನೋ, ಅದಕ್ಕೋಸ್ಕರ ಅದು ನನಗೆ ಆಗುವುದಿಲ್ಲ ಅಂತ ಹೇಳಿತು. ಕೋಳಿ ಕೇಳುವಂಥದ್ದು, ಇದನ್ನು ಹಾಕ್ತೀಯಾ, ಬೀಜವನ್ನು ಹಾಕಲಿಕ್ಕೆ ನನಗೆ ಸಹಾಯ ಮಾಡ್ತೀಯಾ ಅಂತ ಕೇಳಿದಾಗ ಗುಬ್ಬಚ್ಚಿ ಏನು ಹೇಳಿತು? ಇಲ್ಲ, ನನ್ನಿಂದ ಆಗುವುದಿಲ್ಲ ಅಂತ ಹೇಳ್ತದೆ. ಕೋಳಿ ಪಾರಿವಾಳದ ಸಹಾಯವನ್ನು ಕೇಳಿತು. ಪಾರಿವಾಳ ಕೂಡ ನನ್ನಿಂದ ಆಗುವುದಿಲ್ಲ ಅಂತ ಹೇಳಿತು. ಕೋಳಿ ತನ್ನ ಮರಿಗಳನ್ನು ಕೂಡಿಕೊಂಡು ರಾಗಿಯನ್ನು ಬಿತ್ತಿತು. ಆದಮೇಲೆ ಇಬ್ಬರು ಕೂಡ ಸಹಾಯ ಮಾಡುವುದಿಲ್ಲ ಅಂತ ಹೇಳಿದ ಮೇಲೆ ಕೋಳಿ ಏನು ಮಾಡಿತು? ತನ್ನ ಮರಿಗಳನ್ನು ಸೇರಿಸಿಕೊಂಡು ಎಲ್ಲ ಕೂಡ ಕಾಳುಗಳನ್ನು ಬಿತ್ತಿದವು. ಕೆಲವು ದಿನ ಕಳೆದವು. ರಾಗಿಯ ಪೈರುಗಳು ಬೆಳೆದು ದೊಡ್ಡದಾದವು. ರಾಗಿಯ ಪೈರಿನಲ್ಲಿ ತೆನೆಗಳು ಕೂಡ ಬಿಟ್ಟವು. ಈ ತೆನೆಗಳನ್ನು ಕೊಯ್ಯುವ ದಿನ ಬಂದಿತು. ಕೋಳಿ ರಾಗಿಯ ತೆನೆಗಳನ್ನು ಕೊಯ್ಯಲು ಗುಬ್ಬಚ್ಚಿಯ ಸಹಾಯ ಕೇಳಿತು. ಬಾ ಗುಬ್ಬಚ್ಚಿ, ನಾವು ಇದನ್ನು ಕೊಯ್ಯುವ ಅಂತ ಕೇಳಿತು. ಆಗ ಗುಬ್ಬಚ್ಚಿ ಹೇಳಿತು, ನನ್ನಿಂದ ಆಗೋದು, ಇದು ತುಂಬ ಕಷ್ಟ ಇದೆ, ನನಗೆ ಬೇಡ, ನನಗೆ ಆಗುವುದಿಲ್ಲ ಅಂತ ಹೇಳ್ತದೆ. ಹಾಗೆ ಕೋಳಿ ಪಾರಿವಾಳವನ್ನು ಸಹಾಯವನ್ನು ಕೂಡ ಕೇಳ್ತದೆ, ಬಾ ಈ ರಾಗಿಯನ್ನೆಲ್ಲ ಕೊಯ್ಯುವ ಅಂತ. ಅದು ಕೂಡ ಏನು ಹೇಳ್ತದೆ? ಇಲ್ಲ, ನನ್ನಿಂದ ಆಗದು ಅಂತ ಹೇಳ್ತು. ಕೋಳಿ ತನ್ನ ಮರಿಗಳನ್ನು ಕೂಡಿಕೊಂಡು ರಾಗಿಯ ತೆನೆಗಳನ್ನು ಕೊಯ್ದಿತು. ಕಾಳನ್ನೆಲ್ಲ ಕೂಡ ಸಂಗ್ರಹಿಸಿ ಇಟ್ಟಿತು. ಒಂದು ದಿನ ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ತುಂಬ ಹಸಿವಾಯಿತು. ಅವು ಕೋಳಿಯ ಬಳಿ ಬಂದು, ಅಕ್ಕ, ತಿನ್ನಲು ರಾಗಿ ಕೊಡು ಎಂದು ಕೇಳಿದವು. ಕೋಳಿ, ನೀನು ಬಿತ್ತಲು ಬರಲಿಲ್ಲ, ಕೊಯ್ಯಲು ಬರಲಿಲ್ಲ, ನಿಮಗೇಕೆ ರಾಗಿ ಕೊಡಲಿ ಎಂದು ಕೇಳಿತು. ಹೌದಲ್ವ? ಇಲ್ಲಿ ಕೋಳಿ ಅವತ್ತು ರಾಗಿಯನ್ನು ಬಿತ್ತುವ ಬಾ ಎಂದು ಗುಬ್ಬಚ್ಚಿಯಲ್ಲಿ ಕೇಳಿದಾಗಲೂ ಕೂಡ ನನ್ನಿಂದ ಆಗದು ಅಂತ ಹೇಳ್ತದೆ. ಪಾರಿವಾಳ ಹತ್ರ ಕೇಳಿದ ಕೂಡ ನನ್ನಿಂದ ಆಗದು ಅಂತ ಹೇಳ್ತದೆ. ಆದರೆ ನಂತರ ಅದಕ್ಕೆ ಹಸಿವಾದಾಗ ನಮಗೆ ರಾಗಿ ಕೊಡು ಅಂತ ಕೇಳಲಿಕ್ಕೆ ಬರ್ತದೆ. ಆಗ ಕೋಳಿ ಹೇಳ್ತದೆ, ನೀವು ಬಿತ್ತಲು ಬರಲಿಲ್ಲ, ಕೊಯ್ಯಲು ಬರಲಿಲ್ಲ, ಯಾಕೆ ನಿಮಗೆ ರಾಗಿ ಕೊಡಲಿ ಎಂದು ಕೇಳಿತು. ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ತಮ್ಮ ತಪ್ಪು ತಿಳಿಯಿತು. ನಾವು ನಾಚಿ ತಲೆ ತಗ್ಗಿಸಿ ನಿಂತವು. ಕೋಳಿಗೆ ಅಯ್ಯೋ ಪಾಪ ಅನಿಸಿ ನಂತರ ರಾಗಿಯನ್ನು ಕೊಟ್ಟಿತು. ಇದು ಸಹಕಾರ ಗದ್ಯದಲ್ಲಿ ಬರುವಂತಹ ವಿಷಯ ಆಗಿದೆ. ಇನ್ನು ಇದರಲ್ಲಿ ಬರುವಂತಹ ಅರ್ಥಗಳು: ಗುಬ್ಬಚ್ಚಿ, ಗುಬ್ಬಿ, ಸಂಗ್ರಹಿಸು, ಒಟ್ಟುಗೂಡಿಸು, ಬಿತ್ತು, ಬೀಜ, ಪೈರು, ಧಾನ್ಯದ ಬೆಳೆ. ಇನ್ನು ಹಳ್ಳಿಯ ಹೆಸರೇನು? ಇದು ಪ್ರಶ್ನೆಗಳು. ಹಳ್ಳಿಯ ಹೆಸರೇನು? ಮಲ್ಲಿಗೆ ಹಳ್ಳಿ. ಕೋಳಿ ಎಲ್ಲಿ ವಾಸವಾಗಿತ್ತು? ತೋಟದಲ್ಲಿ. ಕೋಳಿ ಏನನ್ನು ಬಿತ್ತಲು ಗುಬ್ಬಚ್ಚಿ ಸಹಾಯ ಕೇಳಿತು? ರಾಗಿಯನ್ನು ಬಿತ್ತಲು ಸಹಾಯ ಕೇಳಿತು. ರಾಗಿಯ ಪೈರಿನಲ್ಲಿ ಏನು ಬಿಟ್ಟಿತು? ರಾಗಿಯ ಪೈರಿನಲ್ಲಿ ತೆನೆಗಳು ಬಿಟ್ಟಿತು. ಕೋಳಿ ಯಾರನ್ನು ಕೂಡಿಕೊಂಡು ರಾಗಿಯ ತೆನೆಗಳನ್ನು ಕೊಯ್ದವು? ತನ್ನ ಮರಿಗಳನ್ನು ಕೂಡಿಕೊಂಡು ರಾಗಿಯ ತೆನೆಗಳನ್ನು ಕೊಯ್ದವು. ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ಏನು ತಿಳಿಯಿತು? ತಪ್ಪು ತಿಳಿಯಿತು. ಕೋಳಿಗಳಿಗೆ ಏನನ್ನಿಸಿತು? ಅಯ್ಯೋ ಪಾಪ ಅಂತ ಅನಿಸಿತು ಕೋಳಿಗೆ. ಕೋಳಿ ರಾಗಿಯನ್ನು ಬಿತ್ತಲು ಗುಬ್ಬಚ್ಚಿಯ ಸಹಾಯ ಕೇಳಿತು. ಕೋಳಿ ತನ್ನ ಮರಿಗಳನ್ನು ಕೂಡಿಕೊಂಡು ರಾಗಿಯನ್ನು ಬಿತ್ತಿತು. ಒಂದು ದಿನ ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ತುಂಬ ಹಸಿವಾಯಿತು. ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ತಮ್ಮ ತಪ್ಪು ತಿಳಿಯಿತು. ಇವಿಷ್ಟು ಸಹಕಾರ ಗದ್ಯದಲ್ಲಿ ಬರುವಂತಹ ವಿಷಯ. ಧನ್ಯವಾದಗಳು ಸ್ನೇಹಿತರೆ.